ಪೋಲ್ಸ್ ಹಾಕಿ ಎಲ್ಲಿ ಜಾಗ ಜಾಸ್ತಿ ಸಿಗುತ್ತೋ ಅಲ್ಲಿ ಪಾರ್ಕಿಂಗ್ ಕೊಟ್ಟು, ಜಾಗ ಕಮ್ಮಿ ಇರೋ ಜಾಗದಲ್ಲಿ ಪಾರ್ಕಿಂಗ್ ಇರೋದಿಲ್ಲ. ಆಮೇಲೆ ಫುಟ್ಪಾತ್ ಮೇಲೆ ಸೈಕಲ್ಗಳು ಹೋಗೋ ರೀತಿಯಲ್ಲಿ ಮಾಡೋದು. ಆಮೇಲೆ ಫುಟ್ಪಾತ್ ಮೇಲೆ ಯಾವುದೇ ಅಂಗಡಿ ಇಡೋದಕ್ಕೆ, ಯಾವುದೇ ಒಂದು ಅಂಗಡಿ ಇಡೋದು ಅಂತ ಅದನ್ನ ಪ್ರಾವಿಷನ್ ಇದ್ದಂಗೆ ಕ್ಲೀನ್ ಆಗಿ. ಇವತ್ತು ನೀವು ಕಮರ್ಷಿಯಲ್ ಸ್ಟ್ರೀಟು, ಶೆಡ್ ಸ್ಟ್ರೀಟು ನೋಡಿರ್ಬೋದು. ಆ ಒಂದು ಬೇಸಿಸ್ ಮೇಲೆ ಡೆಲ್ಟಲ್ ಏನ್ ಮಾಡ್ಬೋದು ಅಂತಂದ್ರೆ ರೋಡ್ ಮಾಡೋಕ್ಕೆ ಪ್ರಾವಿಧಾನ ಇರುತ್ತೆ. ಅದರಲ್ಲಿ ರೋಡಿನ ಫುಟ್ಪಾತ್ ಮಾಡ್ಬೋದು, ಕೆರೆ ಅಭಿವೃದ್ಧಿ ಮಾಡ್ಬೋದು, ಪಾರ್ಕ್ ಮಾಡ್ಬೋದು, ಸೆಂಟರ್ ಅಲ್ಲಿ ಪಾರ್ಕ್ ಮಾಡ್ಬೋದು, ಸರ್ಕಲ್ಸ್ ಮಾಡ್ಬಿಟ್ಟು ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿ ಒಂದೇನೋ ಒಂದು ಸ್ಟ್ಯಾಚ್ಯೂ ಇಡೋದು, ಇನ್ನೊಂದು ಇಡೋದು, ಇಲ್ಲ ನಮ್ಮ ಕೋಲಾರ ಕಲಾಚಾರ ಇಡೋದು, ಇಲ್ಲ ನಮ್ಮ ಆ ಥರ ಏನಾದರೂ ಒಂದು ಮಾಡುವಂಥದ್ದು ಆ ಡೆಲ್ಟ್ ಅನ್ನೋ ಒಂದು ಸಂಸ್ಥೆಯಿಂದ ನಾವು ಮಾಡುವಂಥದ್ದು. ಅದಕ್ಕೆ ಎಲ್ಲ ಪ್ಲಾನ್ ಮಾಡಿ ನಾನು ಅದನ್ನು ತಗೊಂಡೋಗಿದ್ವಿ. ಕಮಿಷನರ್ ನಾವೆಲ್ಲ ಹೋಗಿ ಡಿ ಪಿ ಆರ್ ಆಗಿದೆ, ಎಲ್ಲ ಆಗಿದೆ. ಸುರೇಶ್ ಅಣ್ಣ ಅವ್ರ ಹತ್ರ ಕೊಟ್ಟು ಮಾತಾಡಿ ಅದನ್ನು ಅಪ್ರೂವಲ್ ಕಳಿಸಿದ್ವಿ. ಅದು ಅಪ್ರೂವಲ್ ಬರುತ್ತೆ, ಒಳ್ಳೆ ಸುಂದರವಾಗಿ ಬರುತ್ತೆ. ಇವಾಗ ಸಿಂಪಲ್ ಆಗಿ ಏನಂದ್ರೆ ಫಸ್ಟ್ ಮೈನ್ ರೋಡ್ ನ ತಗೊಂಡಿದ್ವಿ. ಎಲ್ಲಿಂದ ನಮ್ಮ ಮೆಕ್ಕೆ ಸರ್ಕಲ್ ಇಂದ ಚಿಕ್ಕಬಳ್ಳಾಪುರ ರೋಡು, ಆಮೇಲೆ ಮೆಕ್ಕೆ ಸರ್ಕಲ್ ಇಂದ ನಾವು ಹೀಗೆ ಬಸ್ ಸ್ಟ್ಯಾಂಡ್ ಹಿಂಗೆ ಹೋಗೋದೊಂದು, ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಇಂದ ಕ್ಲಾಕ್ ಟವರ್, ಈ ಬಂಗಾರಪೇಟೆ ಅಂತ ಈ ಮೈನ್ ರೋಡ್ಸ್ ಏನಿದೆ. ಈಗ ಎಕ್ಸಾಂಪಲ್ಗೆ ಬಂಗಾರಪೇಟೆ ಬ್ರಿಡ್ಜ್ ಇಂದ ಇಟ್ಕೊಂಡು ನಮ್ಮ ರೈಲ್ವೆ ಬ್ರಿಡ್ಜ್, ರೈಲ್ವೆ ಗೇಟ್ ಯಾವುದು ಚಿಕ್ಕಬಳ್ಳಾಪುರ ರೈಲ್ವೆ ಗೇಟ್ ವರ್ಗು ನಮ್ಮ ಜಿಲ್ಲಾ ಪಂಚಾಯತ್ ಆಫೀಸ್ ಅದೊಂದು. ಆಮೇಲೆ ಎರಡನೇದು ಅಂದ್ರೆ ಅಂಬೇಡ್ಕರ್ ಸರ್ಕಲ್ ಪ್ಲಸ್ ಮೆಕ್ಕೆ ಸರ್ಕಲ್ ಇಂದ ಎರಡು ಕ್ಲಾಕ್ ಟವರ್, ಕ್ಲಾಕ್ ಟವರ್ ಇಂದ ಹಂಗೆ ಸ್ಟ್ರೈಟ್ ನಮ್ಮ Malur bridge A P M C ಇಲ್ಲೊಂದಿದೆ. ಈ ಮೈನ್ ರೋಡ್ ಮಾತ್ರ ತಗೊಂಡು ಇದನ್ನ ಅಭಿವೃದ್ಧಿ ಮಾಡಬೇಕು ಅಂತ. ಅಂದ್ರೆ ಫಸ್ಟ್ ಇದರಲ್ಲಿ ಮೆಕ್ಕೆ ಸರ್ಕಲ್ ಇಂದ ಚಿಕ್ಕಬಳ್ಳಾಪುರ, ಅಲ್ಲಿಂದ ಹಂತ ಹಂತವಾಗಿ ಒಂದೊಂದು ಹಂತ ಹಂತವಾಗಿ ಮಾಡಬೇಕು ಅಂತಿದೀವಿ. ಅದರಿಂದ ಫುಟ್ಪಾತ್ ಬರುತ್ತೆ, ಫುಟ್ಪಾತ್ ಕಾಂಕ್ರೀಟ್ ಬರುತ್ತೆ, ಪ್ಲಸ್ ಲೈಟಿಂಗ್ಸ್ ಬರುತ್ತೆ. ಅದ್ರ ಕೆಳಗಡೆ ಏನಾಗುತ್ತೆ, ಅದನ್ನು ಸ್ವಲ್ಪ ಲೈಟ್ ಆಗಿ ಟೈಲ್ಸ್ ಹಾಕ್ತಾರೆ, ಪಾರ್ಕಿಂಗ್ ಮಾಡ್ತಾರೆ, ಪಾರ್ಕಿಂಗ್ ಪಾರ್ಕಿಂಗ್ ಮಾಡ್ಬಿಟ್ಟು ಸೈಕಲ್ ಹೋಗೋದಕ್ಕೆ ರೂಟು ಇದೆಲ್ಲ ಮಾಡಬೇಕು ಪ್ರಾವಿಷನ್. ನಮ್ದು ಜಾಗ ಇದೆ, ಇದನ್ನ ಮಾಡಬೇಕು ಅಂತ ಕಾನ್ಸೆಪ್ಟ್ ಇಂದ ಫಸ್ಟ್ ಕಾನ್ಸೆಪ್ಟ್ ಇದನ್ನ ತಗೊಂಡಿದ್ದೀವಿ. ಇದನ್ನ ಮಾಡಿ ನಾವು ಇದನ್ನ ಮಾಡಿ ಆದ್ಮೇಲೆ ತಿರ್ಗಾ ಎಲ್ಲೆಲ್ಲಿ ತಗೋಬಹುದು, ಏನೇನ್ ಮಾಡೋದು, ಫ್ರಂಟ್ಸ್ ಇದ್ರ ಮೇಲೆ ಮಾಡಿ ಅಂತ. ಆಮೇಲೆ bus stand, private bus stand ನಮ್ಗೆ ಇದಿದೆ, ಪ್ರೈವೇಟ್ ಹಳೆ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಹಳೆ ಬಸ್ ಸ್ಟ್ಯಾಂಡ್ ಅನ್ನ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಒಂದ್ ಕಡೆ, ಬಸ್ಸು ಎಂಟು ಬಸ್ಸು ಪಾರ್ಕಿಂಗ್ ಒಳಗಡೆಗೆ, ಮೇಲೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಎರಡು ಫ್ಲೋರು, ಮೇಲೆ ಶಾಪಿಂಗ್ ಕಾಂಪ್ಲೆಕ್ಸ್ ಅಂಗಡಿಗಳು ಕೊಡೋದು, ಕೆಳಗಡೆ ಬಂದ್ಬಿಟ್ಟು ಒಂದ್ ಜಾಗದಲ್ಲಿ ಟಾಯ್ಲೆಟ್ಸ್, ಇನ್ನೊಂದ್ ಜಾಗದಲ್ಲಿ ಟಾಯ್ಲೆಟ್ಸ್, ಇಂದಿರಾ ಕ್ಯಾಂಟೀನ್ ಏನಿದೆ, ಇಂದಿರಾ ಕ್ಯಾಂಟೀನ್ ಬಂದ್ಬಿಟ್ಟು ಸೆಂಟರ್ಗೆ ಹಾಕೋದು. ಇವಾಗ ಏನು ಆ ಕಡೆ ಈ ಕಡೆ ಇದೆಯಾ ಅಲ್ಲಿಂದ ತೆಗೆದು ಸೆಂಟರ್ಗೆ ಹಾಕಿ ಆ ಕಡೆ ಕಾಂಪ್ಲೆಕ್ಸ್ ತಗೊಳ್ಳೋದು. ಇಂದಿರಾ ಕ್ಯಾಂಟೀನ್ ಯಾರೇ ಬಂದ್ರು ಎದುರುಗಡೆ ಕಾಣಿಸ್ಬೇಕು, ಸಂದಲ್ಲಿ ಹಿಂದ್ಗಡೆ ಇರಬಾರ್ದು. ಅದನ್ನು ಆ ಇಂದಿರಾ ಕ್ಯಾಂಟೀನ್ ಹತ್ರ ಪಾರ್ಕಿಂಗ್, ಟೂ ವೀಲರ್ಸ್ ಪಾರ್ಕಿಂಗ್. ಆಮೇಲೆ ಕಾರಿಗೆ ಹೋಗಿ ಹಿಂಗ್ ಬಂದು ಹಿಂಗೆ ವಾಪಸ್ ಹೋಗ್ತಾರೆ. ಇಲ್ಲಿ ಸೆಂಟ್ರಲ್ಲಿ ಬಸ್, ಇವಾಗ ಇಂದಿರಾ ಕ್ಯಾಂಟೀನ್ ಎಲ್ಲಿದೆಯೋ ಆ ಕಡೆ ಬರೋ ತರ ಪ್ಲಾನ್ ಎಲ್ಲ ಇದೆ, ಪ್ಲಾನ್ ಎಲ್ಲ ಇದೆ ನಮ್ಮ ಹತ್ರ. ಅದನ್ನ ಕ್ಲೀನ್ ಒಳ್ಳೆ ಡಿಸೈನ್ ಚೆನ್ನಾಗಿ. ಆಮೇಲೆ ಕ್ಲಾಕ್ ಟವರ್ ಏನಿದೆ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ, ಆ ಟವರ್ ಕ್ಲಾಕ್ ನ ರೆಡಿ ಮಾಡಿಸೋದು, ರಿಪೇರಿ ಮಾಡಿಸಿ ಅದು ಟೈಮಿಂಗ್ ಓಡ್ಬೇಕು, ಟೈಮಿಂಗ್ ಓಡ್ಬೇಕು. ಪ್ಲಸ್ ಈ ಕ್ಲಾಕ್ ಕ್ಲಾಕ್ ಅಷ್ಟೇ, ಆ ಕ್ಲಾಕ್ ಅಷ್ಟೇ, ಎರಡನ್ನೂ ಟೈಮಿಂಗ್ಸ್ ಹೋಗೋ ತರ ರೆಡಿ ಮಾಡೋದು. ಆಮೇಲೆ ಕ್ಲಾಕ್ ಟವರ್ ಇಲ್ಲಿ ನಾವು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡ್ತೀವಿ, ಬಸ್ ಪಾರ್ಕಿಂಗ್ ಅಂದ್ರೆ ಕ್ಲಾಕ್ ಟವರ್ ಎದುರುಗಡೆ ಕಾಣಿಸುತ್ತೆ, ಅಂದ್ರೆ ಅದಕ್ಕೆ ಯಾವುದೇ ಆಗಲಿ ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಆಮೇಲೆ ಕ್ಲಾಕ್ ಟವರ್ ಹತ್ರ ಕುತ್ಕೊಳ್ಳೋಕ್ಕೂ ಪ್ರಾವಿಷನ್ ಮಾಡಿ, ಅಲ್ಲಿ ಕುತ್ಕೊಳ್ಳುವಂತ ಜನನು ಕುತ್ಕೋಬಹುದು. ಎಲ್ಲ ಪ್ಲಾನ್ ಮಾಡಿದೀವಿ. ಈಗ ತಾನೇ ಅಪ್ರೂವಲ್ ಕಳಿಸಿದೀವಿ, ಇನ್ನು ಅಪ್ರೂವಲ್ ಆಗಿ ಬಂದಿಲ್ಲ. ಅಪ್ರೂವಲ್ ಆಗಿ ಬಂದ್ಮೇಲೆ ಆಟೋಮೆಟಿಕ್ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಮುಂದೆ.
ಹೂ ಮಾರಾಟಗಾರರಿಗೆ ಅರವತ್ತು.